ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಒಂದು ಗೋಧಿ ಹಿಟ್ಟು ಮತ್ತು ಮೆಂತ್ಯ ಸೊಪ್ಪನ್ನು ಬಳಸ್ಕೊಂಡು ನಾನು ತುಂಬ ಹೆಲ್ದಿಯಾದಂಥ ಈ ಪರೋಟಾನ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಅಂತ ನೋಡುಂಬರ್ರಿ. ಮೊದಲಿಗೆ ಇಲ್ಲಿ ನಾನು ಎರಡು ಕಪ್ದಷ್ಟು ಗೋಧಿ ಹಿಟ್ಟು, ಒನ್ ಫೋರ್ತ್ ಕಪ್ದಷ್ಟು ಅಕ್ಕಿ ಹಿಟ್ಟು, ಒನ್ ಫೋರ್ತ್ ಕಪ್ದಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅಜ್ವೇನು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯನ್ನ ಮಿಕ್ಸರ್ದಾಗ ಹಾಕ್ಕೊಂಡು ಅದು ಹರ್ಕೊಂಡು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರ್ಶಿಣ ಪುಡಿ ಮತ್ತು ನಾನಿಲ್ಲಿ ಎರಡು ಕಟ್ಟದಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಡು ಸ್ವಚ್ಛಂಗೆ ತೊಳೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಇದು ಸ್ವಲ್ಪ ಕಹಿ ಬಿಡ್ತದೆ, ಆದರೆ ನೀವು ಬೇಕಂದ್ರೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಕೂಡ ನೀವು ಹಾಕ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ಚಪಾತಿ ಹಿಟ್ಟನ್ನು ರೆಗ್ಯುಲರಾಗಿ ಬಳಸ್ತಿಲ್ಲ ಚಪಾತಿ ಹಿಟ್ಟನ್ನು, ಅದೇ ಹದಕ್ಕೆ ನೀವು ಇದನ್ನು ಚಂದಂಗೆ ಕಲಿಸ್ಕೋಬೇಕು ನೋಡಿರಿ. ಇದಕ್ಕೆ ಸ್ವಲ್ಪ ಮ್ಯಾಲೆ ಎಣ್ಣೆ ಹಚ್ಚಿ ನಾನು ಒಂದು ಹತ್ತು ನಿಮಿಷ ನೆನೆಯೋಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ಇದಕ್ಕೊಂದು ನಾನು ಟೊಮೆಟೊ ಚಟ್ನಿ ತಯಾರು ಮಾಡ್ಕೋತೀನಿ. ಅದಕ್ಕೆ ಒಂದು ನಾಲ್ಕು ಮೀಡಿಯಮ್ ಸೈಜದ್ದು ಟೊಮೆಟೊನ ತೊಗೊಂಡಿನಿ. ಇದನ್ನು ನಾನು ಈ ರೀತಿ ಕಟ್ ಮಾಡಿಕೊಂಡು ಎಣ್ಣೆ ಹಾಕಿ ಆ ಎಣ್ಣೆ ಒಳಗೆ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳಕ್ಕೆ ಇಟ್ಕೋಬೇಕು. ನಂತರ ನಾನು ಇದಕ್ಕೊಂದು ಎರಡು ಮೆಣಸಿನ್ಕಾಯಿ ಮತ್ತು ಒಂದು ಆರೇಳು ಇಳಕಲು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಸಣ್ಣ ಫ್ಲೇಮಲ್ಲಿ ಇದನ್ನು ಚೆನ್ನಾಗೆ ಬೇಯ್ಕೋಬೇಕು. ಬೇಯ್ದ್ಮೇಲೆ ನಂತರ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಅದನ್ನು ಮತ್ತು ಒಂದು ನಿಮಿಷ ಸಣ್ಣಂಗೆ ಇಟ್ಕೊಂಡು ಅದನ್ನು ಕೂಡ ಬೇಯಿಸ್ಕೊಂಡು ನಾವು ಈಗ ಅದನ್ನು ಬೆಳ್ಳುಳ್ಳಿ ಮತ್ತು ಜೀರಿಗೆ ಅದೇನು ಶುಂಠಿ ಅದು ಹಾಕಿದ್ದೇವಲ್ಲ ಅದನ್ನು ಸೈಡಲ್ಲಿ ತಕ್ಕೊಂಡು ಇಟ್ಕೊಂಡು ಇದು ಈ ಟೊಮಾಟೊನು ಎಲ್ಲ ಸೊಪ್ಪಿಯನ್ನು ತೆಗೆದು ಆರಾಕಿಟ್ಟು ಅದನ್ನು ಆಮೇಲೆ ಮಿಕ್ಸರ್ಗೆ ಹಾಕ್ಕೋತೀನಿ. ಈಗ ನೋಡಿರಿ, ಈಗ ನಂದು ಹಿಟ್ಟು ನೆನೆದ ಚೆನ್ನಾಗಿ ನೆಂದದ. ಇದನ್ನು ನೋಡಿರಿ, ನಾನು ಈ ರೀತಿ ಚಪಾತಿ ಹದಕ್ಕೆ ಸ್ವಲ್ಪ ಹಿಟ್ಟು ಉದುರ್ಸ್ಕೊಂಡು ಸ್ವಲ್ಪ ಹತ್ಕೋತದ, ಸ್ವಲ್ಪ ಈ ಒಣ ಹಿಟ್ಟನ್ನು ಉದುರ್ಸ್ಕೊಂಡು ಈ ರೀತಿ ಚಂದಂಗೆ ಚಪಾತಿ ಮಾಡ್ಕೋಬೇಕು. ಸ್ವಲ್ಪ ನಾನು ಸ್ವಲ್ಪ ಇಲ್ಲಿ ಮೆಂತ್ಯ ಸೊಪ್ಪದಾಗ ಆ ಕಡ್ಡಿ ಬರ್ತದ, ಕಡ್ಡಿನೂ ಹಾಕ್ಕೊಂಡಿನಿ. ಆ ಕಡ್ಡಿ ಇರೋದ್ರಿಂದ ಸ್ವಲ್ಪ ಹರಿದಂಗೆ ಆಗ್ತದೆ, ಏನಾಗಲ್ಲ. ಸ್ವಲ್ಪ ನಮ್ಮ ಕಡೆ ಈ ರೀತಿ ದಪಾಟಿನ ಸ್ವಲ್ಪ ತೂತು ಮಾಡೇ ಮಾಡ್ತಾರೆ. ಅದಕ್ಕೆ ನೋಡಿರಿ ಈ ರೀತಿ ಹೋಲಾಗಿರ್ತದೆ. ಸ್ವಲ್ಪ ಇದನ್ನು ಬಿಸಿ ಬಿಸಿ ತವ ಮೇಲೆ ಎಣ್ಣೆ ಹಚ್ಕೊಂಡಿನಿ ನಾನು. ತುಪ್ಪ ಕೂಡ ನೀವು ಹಚ್ಕೊಂಡು ಇದನ್ನು ಚಂದಂಗೆ ಎರಡು ಸೈಡ ಬೇಯಿಸ್ಕೋಬೋದು. ನೋಡಿರಿ ನಾನು ಹೆಂಗೆ ಬೇಯಿಸ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಎಳ್ಳು ಹಚ್ಕೊಂಡಿನಿ, ಬಿಳಿ ಎಳ್ಳು. ನೀವು ಬೇಕಂದ್ರೆ ಹಚ್ಕೋಬೋದು, ಅಲ್ಲಂದ್ರೆ ಬಿಡ್ಬೋದು. ನೋಡಿರಿ ನಾ ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಬೇಕಂದ್ರೆ ಇದನ್ನು ಫೋಲ್ಡ್ ಮಾಡಿ ನೀವು ಅದೇನು ಟ್ರ್ಯಾಂಗಲ್ ಶೇಪದ ಪರೋಟ ಬರ್ತದಲ್ಲ, ಆ ರೀತಿಯೂ ಕೂಡ ನೀವು ಮಾಡ್ಕೋಬೋದು. ನಿಮಗೆ ಯಾವ ಥರ ಇಷ್ಟ ಆ ರೀತಿ ನೀವು ಮಾಡ್ಕೋಬೋದು. ನೋಡಿರಿ, ನಾನು ಇದಕ್ಕೆ ಹೋಲ್ ಹಾಕಿ ಮಾಡ್ತಾಯಿದ್ದೀನಿ. ನೋಡಿರಿ, ಇದನ್ನು ಕೂಡ ಚೆಂದಂಗೆ ಎಣ್ಣೆ ಹಚ್ಕೊಂಡು ಎರಡೂ ಸೈಡ ಚೆಂದಂಗೆ ಬೇಯಿಸ್ಕೊಂಡ್ರೆ ನಮ್ಮದು ಬಿಸಿ ಬಿಸಿ ಆದಂಥ ಸಾಫ್ಟ್ ಆದಂಥ ಪರೋಟ ರೆಡಿ ಮಾಡ್ಕೋತೀನಿ. ಇದೇ ರೀತಿ ಎಲ್ಲನೂ ನೋಡಿರಿ, ಅದು ಆರಿದ್ದ ಟಮಾಟಿಯನ್ನು ನಾನು ಮಿಕ್ಸರ್ಗೆ ಹಾಕ್ಕೊಂಡು ಬಂದೀನಿ. ನಾನು ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಆಮೇಲೆ ನನಗೆ ಖಾರ ಕಡಿಮೆ ಅನ್ನಿಸ್ತು, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಈ ಕಡೆ ಒಂದು ಒಗ್ಗರಣೆ ಕೊಡ್ತೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಹಿಂಗ, ಕರಿಬೇವು ಹಾಕಿ ಅದನ್ನು ಕಲಸ್ಕೊಂಡು ನಾನು ಸ್ವಲ್ಪ ಮ್ಯಾಲ ಬಿಳಿ ಎಳ್ಳನ್ನು ಉದುರ್ಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಎಲ್ಲಿ ಹಾಕಿಲ್ಲ ನಾನು, ಅದಕ್ಕೆ ಸ್ವಲ್ಪ ಮ್ಯಾಲ ಉಪ್ಪು ಹಾಕೋತಾ ಇದ್ದೀನಿ. ನೋಡಿರಿ, ಈ ಪರೋಟಾಗ ಸೂಪರ್ ಕಾಂಬಿನೇಷನ್ ಆದಂಥ ಈ ಟೊಮೆಟೊ ಚಟ್ನಿನೂ ಮಾಡಿ ಮಾಡೀನಿ. ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನೊಂದು ಎರಡು ಮೂರು ಹನಿ ನಿಂಬೆಹಣ್ಣು ಹಾಕ್ಕೊಂಡ್ರಾತು, ಇದು ಸೂಪರ್ ಟೇಸ್ಟಿ ಆದಂಥ ಈ ಟೊಮೆಟೊ ಚಟ್ನಿ ರೆಡಿ ಆಗ್ತದೆ. ನೀವು ಬೇಕಂದ್ರೆ ಕೊಬ್ಬರಿ ಚಟ್ನಿನೂ ಮಾಡಿಕೊಂಡು ಬಳಸ್ಕೋಬೋದು. ಒಬ್ರು ಇದಕ್ಕೆ ಬೇಳೆದು ತೊವ್ವೆ ಅಂತಾರಲ್ಲ, ಆ ತೊವ್ವೆನೂ ಬಳಸ್ಬೋದು. ಮತ್ತು ನಾನಿಲ್ಲಿ ಮೊಸರನ್ನ ಜೊತೆಗೆ ನಾ ಬಳಸ್ತಾ ಇದ್ದೀನಿ. ಮೊಸರು ಕೂಡ ನೀವು ಇದ್ರ ಜೊತೆಗೆ ಬಳಸ್ಬೋದು, ಅಷ್ಟೇ ಚೆನ್ನಾಗಿರ್ತದೆ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದದ. ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿನಿ. ಹಾಗೆ ನಿಮಗೂ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.